ನನ್ನ ಮೂವತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಈ ರೀತಿಯ ಚುನಾವಣೆ ನೋಡಿಲ್ಲ. ಹಣ ಹಂಚಿ ಮತ ಪಡೆಯುವ ಕೆಲಸ ಆಗ್ತಾ ಇದೆ. ಈ ತರಹದ ಹೀನ ರಾಜಕೀಯ ಮಾಡುವುದು ತಪ್ಪು ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮತದಾರರ ಮನಸ್ಸು ಗೆಲ್ಲೋದನ್ನ ಬಿಟ್ಟು ಆಸೆ ಆಮಿಷಗಳನ್ನ ತೋರಿಸ್ತಾ ಇದ್ದಾರೆ. ಅಂತ ವ್ಯಕ್ತಿಯನ್ನ yadiyurappa, ಶಂಕರಮೂರ್ತಿ ಅವರಂತ ವ್ಯಕ್ತಿಗಳು ಬೆಂಬಲ ಕೊಡ್ತಾ ಇದ್ದಾರೆ ಎಂದು Aynuru Manjunath ಕಿಡಿಕಾರಿದ್ರು.
ಭಾಳ ದುರದೃಷ್ಟ ಮತ್ತು ನೋವಿನ ಸಂಗತಿ ಅಂದರೆ, ಪದವೀಧರರ ವಿದ್ಯಾವಂತ ಸಮೂಹ ಮತದಾರರಿರ್ತಕ್ಕಂಥ ಜಾಗದಲ್ಲಿ ಇದುವರೆಗೂ ನಡೆದೇ ಇರದಷ್ಟು ಗುಂಡು ತುಂಡು ಪಾರ್ಟಿಗಳು, ಹಣದ ವಿತರಣೆ, ವಿದ್ಯಾವಂತರನ್ನು ಖರೀದಿ ಮಾಡ್ತಕ್ಕಂಥ ಆ ದ್ರಾಷ್ಟ್ಯ ಈ ಕ್ಷೇತ್ರವನ್ನು ಕುಲಗಡಿಸುವಂಥದ್ರೊಳಗೆ ಬಿ ಜೆ ಪಿ ಅಭ್ಯರ್ಥಿ ಬಹಳ ದೊಡ್ಡ ದಾಪುಗಾಲಿಟ್ಟಿದ್ದಾರೆ, ಬಹಳ ದೊಡ್ಡ ದಾಪುಗಾಲು. ನನ್ನ ರಾಜಕೀಯ ಜೀವನದ ಮೂವತ್ತು ವರ್ಷಗಳಲ್ಲಿ ಇಷ್ಟೊಂದು ಹಣದ ಹೆಂಡದ ಚಲಾವಣೆ ನಾನು ನೋಡಿಯೇ ಇಲ್ಲ. ನನ್ನ ರಾಜಕೀಯ ಬದುಕಿನಲ್ಲಂತೂ ಇದನ್ನು ನಾವು ಮಾಡಲೇ ಇಲ್ಲ. ಈ ವಿದ್ಯಾವಂತ ಕ್ಷೇತ್ರವನ್ನು ಕೆಡಿಸಿ ಕೈಬಿಟ್ಟರೆ ಮುಂದೆ ಈ ಸಮಾಜದ ಭವಿಷ್ಯ ಏನು ಅಂತಕ್ಕಂಥ ಪ್ರಶ್ನೆ ನನ್ನ ಕಣ್ಣು ಮುಂದಿದೆ. ಚುನಾವಣೆಯನ್ನು ಮುಗಿದು ಹೋಗ್ತದೆ. ಸಮಾಜದ ಸ್ವಾಸ್ಥ್ಯವನ್ನು, ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಬೇಕು ಅಂತ ಬಯಸುವಂಥ ಎಲ್ಲರೂ ಕೂಡ ಅತ್ಯಂತ ಅಸಹ್ಯ ಪಟ್ಟುಕೊಳ್ಳೋ ರೀತಿಯಲ್ಲಿ ಬಂಡವಾಳ ಹಾಕಿ ಒಂದು ಉದ್ಯಮವನ್ನಾಗಿ ಪರಿಗಣಿಸಿದ್ದಾರೆ ಇದನ್ನು, ಈ ಸ್ಥಾನವನ್ನು. ಇದು ಅತ್ಯಂತ ನೋವಿನ ಸಂಗತಿ. ಅಲ್ಲಿ ಇಲ್ಲಿ ಕೆಲವರು ತಮ್ಮ ವ್ಯಕ್ತಿಗತ ಯಾವುದೋ ನೋವು ನಲಿವಿನ ಕಾರಣಕ್ಕಾಗಿ ಹಣಕ್ಕೆ ಕೈ ಚಾಚುವಂಥವ್ರು ಇರಬಹುದು, ಅದನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಸಮಸ್ಯೆಯನ್ನು ಬಗೆಹರಿಸುವ ಭರವಸೆ ಕೊಡುವುದಕ್ಕಿಂತ ಹೆಚ್ಚಾಗಿ ಆರ್ಥಿಕ ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನ, ಅವರ ದೌರ್ಬಲ್ಯ, ಅವರ ಚಪಲಗಳನ್ನು ಪೂರೈಸಿ ಮತ ತೆಗೆದುಕೊಳ್ಳುವಂಥ ಪ್ರಯತ್ನ, ಇಂಥ ಒಂದು ಹೀನ ಚುನಾವಣೆ ಬಹಳಷ್ಟು ಸಂಸ್ಕೃತಿ ವಿಚಾರ ಮಾತಾಡ್ತಕ್ಕಂಥ ಒಂದು ರಾಷ್ಟ್ರೀಯ ಪಕ್ಷದ ನಿರೀಕ್ಷೆ ಮಾಡಿರಲಿಲ್ಲ ನಾನು. ಅವರು ಇನ್ಮೇಲಾದರೂ ಕೂಡ ದೇಶಭಕ್ತಿ, ಸಂಸ್ಕೃತಿ ಇತ್ಯಾದನ್ನು ಮಾತನಾಡುವುದನ್ನು ಬಿಡುವುದು ಒಳ್ಳೆಯದು. ಚುನಾವಣೆಯಲ್ಲಿ ಮತದಾರರ ಮನಸ್ಸನ್ನು ಗೆಲ್ಲುವ ಪ್ರಯತ್ನಗಳನ್ನ ಬಿಟ್ಟು ತಾವು ಏನನ್ನ ಮಾಡ್ತೇವೆ ಈ ನೌಕರರ ಮತ್ತು ಪದವೀಧರ ಬದುಕಿಗೆ ಅನ್ನಂಥ ಚಿತ್ರಣವನ್ನು ಕಣ್ಣು ಮುಂದಿಡದೆ ಹಣದ ನೋಟುಗಳನ್ನು, ಹೆಂಡದ ಬಾಟಲಿಗಳನ್ನು, ಮಾಂಸದ ತುಂಡುಗಳನ್ನು ಇಟ್ಟು ಚುನಾವಣೆ ಮಾಡೋಕ್ಕೆ ಹೊರಟಿರುವಂಥದ್ದು ಆ ಬಿ ಜೆ ಪಿಯ ಬಗ್ಗೆ, ಅವರ ಅಭ್ಯರ್ಥಿ ಬಗ್ಗೆ ನನಗೆ ಅಸಹ್ಯ ಅನ್ನಿಸ್ತಾ ಇದೆ. ನನಗೆ ಈ ಸಮಾಜವನ್ನು ಕುಲುಗೆಡಿಸ್ತಾ ಇದ್ದಾರಲ್ಲ ಅಂತ ನೋವು. ಚುನಾವಣೆ ಮುಗಿದೋಗ್ತದೆ ನಾಡಿದ್ದಕ್ಕೆ. ಭಾರತ ಮಾತೆ, ಧರ್ಮ, ಸಂಸ್ಕೃತಿಯ ಬಗ್ಗೆ ಮಾತಾಡ್ತಕ್ಕಂಥವ್ರು ಯಾವ ಸಂಸ್ಕೃತಿಯನ್ನು ವಿದ್ಯಾವಂತ ಸಮೂಹದ ಮುಂದೆ ಬಿತ್ತಲಿಕ್ಕೆ ಹೊರಟಿದ್ದಾರೆ? ಅಂಥ ಅಭ್ಯರ್ಥಿಗೆ ಶಂಕರಮೂರ್ತಿ ಅಂತ ಒಬ್ಬ ಹಿರಿಯ ಸಜ್ಜನ ರಾಜಕಾರಣಿ ಬೆಂಬಲ ವ್ಯಕ್ತ ಮಾಡ್ತಾರೆ, yadiyurappa ನಂಥ ಒಬ್ಬ ಹೋರಾಟಗಾರರು ವ್ಯಕ್ತ ಮಾಡ್ತಾರೆ. ಸಮಾಜ ಕಟ್ತೀವಿ ಅಂತೇಳಿ ಬದುಕು ಮೀಸಲಿಟ್ಟಂಥವ್ರು ಅವರ ಪರವಾಗಿ ನಿಲ್ತಾರೆ ಅಂತಾದರೆ ಇದಕ್ಕಿಂತ ಅಧೋಗತಿ ಬಿ ಜೆ ಪಿಗೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಇದನ್ನೆಲ್ಲವನ್ನೂ ಮತದಾರ ಗಮನಿಸ್ತಾ ಇದ್ದಾರೆ. ನನ್ನ ತೊಂಬತ್ತ ನಾಲ್ಕರಿಂದ ಪ್ರಾರಂಭವಾದಂಥ ನನ್ನ ರಾಜಕೀಯ ಯಾತ್ರೆಯೊಳಗೆ ಒಂದೇ ಒಂದು ಚುನಾವಣೆಯಲ್ಲೂ ಕೂಡ ಈ ಥರದ ಪ್ರವೃತ್ತಿಯನ್ನು ನಾನು ಪ್ರಕಟ ಮಾಡಿಲ್ಲ, ಈ ಚುನಾವಣೆಯಲ್ಲೂ ಮಾಡ್ತಾ ಇಲ್ಲ. ಒಂದು ಸ್ಪಷ್ಟ ಗುರಿಯ ಸಾಧನೆಗೋಸ್ಕರ ನಾನು ಯಾಕಾಗಿ ಅಲ್ಲಿಗೆ ಹೋಗಬೇಕು ಅಂತಕ್ಕಂಥ ಒಂದು ಸ್ಪಷ್ಟ ಚಿತ್ರಣವನ್ನು ಇಟ್ಟುಕೊಂಡು ಈ ಚುನಾವಣೆಯಲ್ಲಿ ನಾನು ಪ್ರಯಾಣವನ್ನು ಮಾಡ್ತಾ ಇದ್ದೇನೆ. ಈ ಸ್ಥಾನ ನನಗೆ ಬಡವರ, ನೌ ನೌಕರರ, ನೊಂದವರ ಪರ ಹೋರಾಟ ಮಾಡುವಂಥ ವೇದಿಕೆಯ ಹೊರತು ನನಗೆ ರಾಜಕೀಯದ ಅಲಂಕಾರದ ಗರಿಯಲ್ಲ ನನಗೆ. ನಾನು ತೊಂಬತ್ತ ನಾಲ್ಕರಿಂದ ಈ ಚುನಾವಣಾ ಕಣಗಳಲ್ಲಿ ನೋಡಿಕೊಂಡು ಬಂದಿದ್ದೇನೆ. ಹತ್ತು ಚುನಾವಣೆಗಳನ್ನ, ಸಾರ್ವಜನಿಕ ಚುನಾವಣೆಗಳನ್ನ ಮಾಡಿದ್ದೇನೆ. ಇಂಥ ಸ್ಥಿತಿಯನ್ನು ನಾನು ನೋಡಿರಲಿಲ್ಲ. ಅದ್ರ ವಿಶೇಷವಾಗಿ ನೋವಾಗ್ತಾ ಇರುವಂಥದ್ದು ವಿದ್ಯಾವಂತರ ಮಧ್ಯೆ, ಶಿಕ್ಷಕರ ಮಧ್ಯೆ, ಪದವೀಧರರ ಮಧ್ಯೆ ಅವನ ಆಮಿಷಕ್ಕೆ ಒಳಪಡಿಸ್ತಕ್ಕಂಥದ್ದು, ಅವರ ಮನೆಗಳಿಗೆ ಹೋಗಿ ಕವರ್ ಇಟ್ಟು ಬರುವಂಥದ್ದು, ಯಾವ ರೀತಿಯ ಭ್ರಷ್ಟಾಚಾರದ ಅನಾಚಾರದ ದುಡ್ಡು ತುಂಬಿ ತುಳುಕ್ತಾ ಇರಬಹುದು. ಆ ಕಾರಣಕ್ಕಾಗಿ ಅಸಹ್ಯ ಅನ್ನಿಸ್ತದೆ. ಇನ್ನು ಮೇಲೆ ಬಿ ಜೆ ಪಿಯ ನಾಯಕರುಗಳು ಸಂಸ್ಕೃತಿಯ ಮಾತನ್ನು ಆಡಬಾರ್ದು, ವ್ಯಕ್ತಿಗತ ಚಾರಿತ್ರ್ಯಗಳ ಬಗ್ಗೆ ಮಾತನಾಡಬಾರ್ದು. ತಾವು ತುಂಬ ಸಜ್ಜನರು ತಮಗೆ ತಾವೇ ಹೇಳಿಕೊಂಡಿದ್ದೀರಿ, ತಾವು ಇರಬಹುದು ಅಂತಲೂ ಜನ ಭಾವಿಸಿದ್ರು.
ಇವೆಲ್ಲವನ್ನು ಮೀರಿ ಈ ಬಾರಿ ಪ್ರಜ್ಞಾವಂತ ಮತದಾರರು ಇದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ, ತಕ್ಕ ಪಾಠವನ್ನು, ಹೋರಾಟಕ್ಕೆ ಮಾನ್ಯತೆಯನ್ನು ಕೊಡ್ತಾರೆ. ನ್ಯಾಯ ದೊರಕಿಸುವಾಗ ನಿಷ್ಠೂರದ ನನ್ನ ನಡೆಯನ್ನು ಮೆಚ್ಚಿಕೊಳ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ. ಹಣಕ್ಕಾಗಿ ಮತದ ಮತಗಳ ವ್ಯಾಪಾರ ಆಗೋದಿಲ್ಲ ಅನ್ನಂಥ ವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ. ನೌಕರ ಸಮೂಹ, ಪದವೀಧರರು, ವಿದ್ಯಾವಂತರು, ಲೆಕ್ಚರರ್ಸ್, ಟೀಚರ್ಸ್ ಇಂಥವ್ರೆಲ್ಲ ಇನ್ನೂ ಪ್ರಜ್ಞಾವಂತರಿದ್ದಾರೆ. ಎಲ್ಲರನ್ನೂ ಏನು ಖರೀದಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅಲ್ಲೊಬ್ಬ ಇಲ್ಲೊಬ್ಬ ದುರ್ಬಲ ಮನಸ್ಸಿನವ್ರನ್ನ ಖರೀದಿಸ್ಬೋದು. ಅವರೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ ನಾನು ತಮ್ಮ ಮೂಲಕ. ಚುನಾವಣೆಯ ಕೊನೆಯ ಪ್ರಚಾರದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ತಮ್ಮಲ್ಲಿ ಕೈ ಮುಗಿದು ಶಿರಬಾಗಿ ಪ್ರಾರ್ಥನೆ ಮಾಡ್ತೇನೆ. ಅವರ ಹತ್ರ ಹಣ ಇದೆ, ನನ್ನ ಹತ್ರ ನಿಮಗೋಸ್ಕರ ಹೋರಾಟ ಮಾಡುವಂಥ ಛಲ ಇದೆ. ನನ್ನ ಹತ್ರ ಹಣ ಇಲ್ಲ ನನಗೆ, ನಾನು ಹಣವನ್ನು ಮಾಡಲಿಲ್ಲ ಈ ಮೂವತ್ತು ವರ್ಷದ ರಾಜಕಾರಣದಲ್ಲಿ, ಭ್ರಷ್ಟಾಚಾರವನ್ನು ಮಾಡಲಿಲ್ಲ, ಕರೋನಾದ ಫಲಾನುಭವಿ ಅಲ್ಲ ನಾನು, ಅನ್ಯ ಮಾರ್ಗಗಳಿಂದ ದುಡ್ಡನ್ನು ಮಾಡಲಿಲ್ಲ. ಯಾರೂ ಸಾರ್ವಜನಿಕ ಜೀವನದಲ್ಲಿ ನನಗೆ ಹಣವನ್ನು ಕೊಟ್ಟು ಕೆಲಸ ಮಾಡಿಸ್ಕೊಂಡಿದ್ದೇನೆ ಅಂತಕ್ಕಂಥ ಒಬ್ಬ ಒಬ್ಬ ವ್ಯಕ್ತಿ ನನ್ನ ಜೀವನದಲ್ಲಿ ಸಿಕ್ಕೋದಿಲ್ಲ. ನಿಷ್ಕಳಂಕ ರಾಜಕಾರಣವನ್ನು ಮಾಡಿದ್ದೇನೆ. ಹಾಗಾಗಿ ಮತದಾರರಿಗೆ ಬಿಟ್ಟದ್ದು, ತಮ್ಮ ಬದುಕಿಗ ಭದ್ರತೆಗಾಗಿ ಹೋರಾಟ ಮಾಡುವ ನನ್ನನ್ನು ತಾವು ಬೆಂಬಲಿಸಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ. ಹಣದ ಮದವನ್ನು ಸೋಲಿಸಬೇಕು. ಹಣ ಇಲ್ಲ ಕಾರಣಕ್ಕೋಸ್ಕರ, ಹಣಕ್ಕೋಸ್ಕರ ಬೇರೊಬ್ಬರನ್ನ ಆಯ್ಕೆ ಮಾಡಿಕೊಳ್ಳೋದಾದರೆ ನಾನೇನನ್ನು ಹೇಳಲಾರೆ. ನನ್ನ ಹತ್ರ ಅವ್ರ ಜೊತೆಗೆ ಸ್ಪರ್ಧೆ ಹಣದ ವಿಷಯದಲ್ಲಿ ಮಾಡಲಾರೆ. ನನ್ನ ಜೊತೆಗೆ ಹೋರಾಟದ ಸ್ಪರ್ಧೆಯನ್ನು ಅವ್ರು ಯಾರು ಮಾಡೋಕ್ಕೆ ತಯಾರಿರೋದಾದರೆ ಪಂಥಾಹ್ವಾನವನ್ನು ಕೊಡ್ತೇನೆ ನಾನು. ಬದುಕಿನಲ್ಲಿ ಹಲವು ಏಳು ಬೀಳುಗಳನ್ನು ಹೋರಾಟ.